ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ಇಲ್ಲಿ ಮೀನಾಗೆ ಪ್ರಿಯಾ ಬಂಡವಾಳ ಅವರ ಅಮ್ಮನ ಬಂಡವಾಳ ಗೊತ್ತಾಗ್ಬಿಟ್ಟಿದೆ. ಹಾಗಿದ್ರೆ ಅದನ್ನ ತಂದು ನಂದ ಮುಂದೆ ರಿವೀಲ್ ಮಾಡ್ತಾಳ. ಏನಾಯ್ತು, ಏನ್ ಕತೆ? ಪ್ರಿಯಾ ನೌಟಂಕಿ ಆಟಕ್ಕೆ ನಂದ ಅವರು ಸಿಡಿದಳ್ತಾರ, ಏನಾಯ್ತು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಲ್ಲಭ ಮತ್ತೆ ಅಮ್ಮು ಕಾಲೇಜ್ಗೆ ಹೋಗ್ತಾರೆ. ಅವರಿಗೆ ಸೆಮಿನಾರ್ ಇದೆ, ಪ್ರೆಸೆಂಟೇಷನ್ ಅನ್ನ ಪ್ರೆಸೆಂಟ್ ಮಾಡಬೇಕಾಗಿದೆ. ಆದರೆ ಆ ಒಂದು ಸಮಯದಲ್ಲಿ ಇಲ್ಲಿ ಅಮ್ಮುವಿನ ಲ್ಯಾಪ್ಟಾಪ್ ಒಡೆದು ಹೋಗಿದೆ. Because ಆ ಲೆಕ್ಚರರ್ ಆಕೆ ಜೊತೆ ಮಿಸ್ಬಿಹೇವ್ ಮಾಡಿದ್ರಿಂದ ಲೆಕ್ಚರರ್ ಕಪಾಳಕ್ಕೆ ಬಾರಿಸಿರ್ತಾಳೆ. ಇದರಿಂದಾಗಿ ರೊಚ್ಚಿಗೆದ್ದಂಥ ಲೆಕ್ಚರರ್ ಆಕೆ ಬೀಳು ಹಾಗೆ ಮಾಡಿ ಲ್ಯಾಪ್ಟಾಪ್ ಅನ್ನ ಹೊಡೆದಾಕ್ತಾರೆ. ಆದರೆ ಅಮ್ಮು ಈ ವಿಷಯವನ್ನ ಯಾರ ಹತ್ರ ಕೂಡ ಹೇಳುವುದಿಲ್ಲ. ಲ್ಯಾಪ್ಟಾಪ್ ಒಡೆದು ಹೋಗಿದೆ, ಪ್ಲೀಸ್ ನನಗೆ ಒನ್ ಟೈಮ್ ಒಂದಿನ ಟೈಮ್ ಕೊಡಿ ಅಂತ ಲೆಕ್ಚರರ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ಲೆಕ್ಚರರ್ ಅದಕ್ಕೆ ಅವಕಾಶ ಕೊಡುವುದಿಲ್ಲ. ಇದರಿಂದ ಸಿಡಿದಂತಹ ವಲ್ಲಭ ಬಂದು ಎಚ್ ಡಿ ಹತ್ರ ಮಾತಾಡ್ತಾರೆ. ಬಟ್ ಎಚ್ ಡಿ ಒಪ್ಕೊಳ್ಳೋದಿಲ್ಲ. ಆಗ ಸ್ಟೂಡೆಂಟ್ಸ್ ಜೊತೆ ಸೇರ್ಕೊಂಡು ಸ್ಟ್ರೈಕ್ ಮಾಡೋಕೆ ಶುರು ಮಾಡ್ತಾರೆ. ಆದ್ರೆ ಎಚ್ ಡಿ ಇದರಿಂದ ಕೆಂಡವಾಗ್ತಾರೆ. ಸ್ಟ್ರೈಕ್ ವಾಪಸ್ ತಗೋ, ನೀನೇನೇ ಮಾಡಿದ್ರು ನಾನು ಅಮ್ಮುಗೆ ಅವಕಾಶ ಕೊಡುವುದಿಲ್ಲ ಅಂತ ಹೇಳ್ತಾರೆ. ಆದ್ರೆ ವಲ್ಲಭ ಸ್ಟ್ರೈಕ್ ಅನ್ನ ಮುಂದುವರಿಸ್ತೀನಿ ಅಂತ ಹೇಳ್ತಿದ್ದಾಗನ ಎಚ್ ಡಿ ಹೋಗಿದ್ದ ನಂದ ಅವ್ರಿಗೆ ಕಾಲ್ ಮಾಡಿ, ನಿಮ್ಮ ಮಗ ಈ ರೀತಿ ಸ್ಟ್ರೈಕ್ ಮಾಡ್ತಿದ್ದಾನೆ ಸ್ಟೂಡೆಂಟ್ಸ್ನ ಸೇರಿಸ್ಕೊಂಡು, ಅಮ್ಮಗ ಅವಕಾಶ ಕೊಡಬೇಕು ಮತ್ತೆ ಅಂತ ಹೇಳಿ, ಅದು ಸಾಧ್ಯ ಆಗೋದಿಲ್ಲ. ಈಗ ನಿಮ್ಮ ಮಗ ಏನಾದರೂ ಸ್ಟ್ರೈಕ್ ವಾಪಸ್ ತಗೊಳ್ದೇ ಇದ್ರೆ ಖಂಡಿತವಾಗ್ಲೂ ನಾನು ಅವನ್ನ ಡಿಬಾ ಡಿಬಾರ್ ಮಾಡಬೇಕಾಗತ್ತೆ, ನಂತರ ಅವನಿಗೆ ಯಾವುದೇ ಕಾಲೇಜಲ್ಲೂ ಕೂಡ ಅಡ್ಮಿಷನ್ ತಗೊಳಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಇನ್ ಟೆನ್ ಮಿನಿಟ್ಸ್ ಅಲ್ಲಿ ಅವನು ಸ್ಟ್ರೈಕ್ ವಾಪಸ್ ತಗೋಬೇಕು ಅನ್ನೋ ಕಂಡೀಷನ್ ಹಾಕ್ತಾರೆ. ಈ ಕಡೆ ನಂದ ಅವರು ಸುಂದ್ರನ ಕರೆದಿದ್ದ ನೋಡಿ ಎಡ್ವರ್ಟ್ ಮಾಡಿದಾನೆ, ಅಲ್ಲಿ ಎಚ್ ಡಿ ವಿರುದ್ಧ ಹೋಗಿದಾನಂತೆ ಅವನ ಹೆಂಡತಿ ಅಮ್ಮುಗೋಸ್ಕರ, ಮೊದಲು ಅವನ್ನ ಕಾಲ್ ಮಾಡಿ ಸ್ಟ್ರೈಕ್ ವಾಪಸ್ ತಗೊಳ್ಳೋದಕ್ಕೆ ಹೇಳು ಅಂತ ಹೇಳ್ತಾರೆ. ಈ ಕಡೆ ಸುಂದ್ರ ಅವರು ನನ್ನ ವಲ್ಲಭ ಏನೇ ನನ್ನ ಅಳಿಮಯ ಏನೇ ಮಾಡಿದ್ರು ಕೂಡ ಖಂಡಿತವಾಗ್ಲೂ ಅವನು ಸರಿಯಾದ ದಾರಿಲೇ ಮಾಡಿರ್ತಾನೆ, ಅವನ ಉದ್ದೇಶ ಸರಿಯಾಗೇ ಇರುತ್ತೆ ಭಾವ ಅಂದಾಗ ನಂದ ಅವರು ರೇಗ್ ಬಿಡ್ತಾರೆ. ಹಾಗಾಗಿ ಸುಂದ್ರ ಅವ್ರು ಕೂಡ ಕಾಲ್ ಮಾಡ್ತಾರೆ. ಬಟ್ ಆ ಒಂದು ಸ್ಟ್ರೈಕ್ ಇದರಲ್ಲಿ ಕೇಳಿಸ್ತಾ ಇಲ್ಲ ಅನ್ಸುತ್ತೆ ವಲ್ಲಭಾಗೆ, ಹಾಗಾಗಿ ಅವನು ಕಾಲ್ ರಿಸೀವ್ ಮಾಡ್ತೀನಿ ಭವ ಅಂತ ಹೇಳಿ ಸುಂದ್ರ ಅವರು ಹೇಳ್ತಿದ್ದಾಗೆ ಅವನು ಮನೆಗೆ ಬರಲಿ, ಅವನಿಗೆ ಸರಿಯಾಗಿ ಮಾಡ್ತೀನಿ ಅಂತ ತುಂಬಾನೇ ಕೋಪದಿಂದ ಮನೆಗೆ ಹೊರಟ್ಬಿಡ್ತಾರೆ ನಂದ ಅವರು. ಇತ್ತ ಕಡೆ ಎಚ್ ಡಿ ಮತ್ತು ಲೆಕ್ಚರರ್ಸ್ ಎಲ್ಲರೂ ಕೂಡ ಬರ್ತಾರೆ. ನೋಡು ವಲ್ಲಭ, ನೀನು ಸ್ಟ್ರೈಕ್ನ ವಾಪಸ್ ತಗೋಬೇಕಾಗತ್ತಾ, ಇಲ್ಲ ಅಂದರೆ ಖಂಡಿತವಾಗ್ಲೂ ಅಮ್ಮನ ಇದಕ್ಕೆಲ್ಲ ಕಾರಣ ಅಂತ ಹೇಳಿ ರೆಸ್ಟ್ರಿಕೇಟ್ ಮಾಡಬೇಕಾಗತ್ತೆ ಅಂತ ಹೇಳಿದಾಗ ಅದು ಹೇಗೆ ಮಾಡೋಕ್ಕಾಗತ್ತಾ, ನಿಮ್ಮಿಂದ ಖಂಡಿತ ಅದನ್ನೆಲ್ಲ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನೀವೇನಾದರೂ ಈಗ ಅವಕಾಶ ಕೊಡದೇ ಇದ್ರೆ ನಾನು ಮೀಡಿಯಾಗೆ ಹೋಗ್ತೀನಿ ಅಂತ ಹೇಳ್ತಾರೆ. ಏನು ಮೀಡಿಯಾಗೆ ಹೋಗೋದು, ನಿನಗೆ ಮೀಡಿಯಾಗೆ ಹೋಗೋದಕ್ಕೆ ಅವಕಾಶ ಯಾರು ಕೊಡ್ತಾರೆ, ರೆಸ್ಟ್ರಿಕೇಟ್ ಮಾಡಿಬಿಡ್ತೀನಿ ಅಮ್ಮುನ ಅಂತ ಹೇಳ್ತಾರೆ. ಅಮ್ಮುನ ಅಷ್ಟು ಸುಲಭಕ್ಕೆ ನೀವು ಯಾವುದೇ ಕಾರಣಕ್ಕೂ ರೆಸ್ಟ್ರಿಕೇಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಂದು ಸ್ಟೂಡೆಂಟ್ ಕಾಲೇಜಿನ ವಿರುದ್ಧವಾಗಿ ಹೋದ್ಲು ಅನ್ನೋ ಕಾರಣಕ್ಕೆ ನೀವು ಮಾಡೋಕ್ಕಾಗಲ್ಲ. ಯಾಕಂದರೆ ಆಕೆಗೆ ಅನ್ಯಾಯ ಆಗಿದೆ, ಅದಕ್ಕೆ ನ್ಯಾಯ ಕೇಳ್ತಿದ್ದೇವೆ. ಒಂದಷ್ಟು ಕಂಡೀಷನ್ಸ್ ಕೂಡ ಇದೆ ಲಾನಲ್ಲಿ, ಅದ್ರ ಪ್ರಕಾರ ಸ್ಟೂಡೆಂಟ್ ನಡ್ಕೊಂಡ್ರೆ ಮಾತ್ರ, ಕಾಲೇಜ್ ವಿರುದ್ಧವಾಗಿ ಹೋದರೆ ಮಾತ್ರನೇ ನೀವು ರೆಸ್ಟ್ರಿಕೇಟ್ ಮಾಡ್ಬೋದು ಅಂತ ಹೇಳಿ ಏನೇನು ಲಾಸ್ ಇದೆ ಎಲ್ಲವನ್ನ ಕೂಡ ವಲ್ಲಭ ಎಲ್ಲ ಲೆಕ್ಚರರ್ಸ್ ಮುಂದೆ ಹೇಳ್ತಾರೆ. ಅದನ್ನು ನೋಡಿದ್ದೆ ನಿಜಕ್ಕೂ ಎಚ್ ಡಿ ಸಮೇತ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ನಂತರ ಎಚ್ ಡಿಗೆ ಮತ್ತೊಬ್ಬ ಲೆಕ್ಚರರ್ ನೋಡಿ ಸರ್, ಅವನು ಮೀಡಿಯಾಗೆ ಹೋದರೆ ಖಂಡಿತ ಎಡವಟ್ಟು ಆಗುತ್ತೆ, ಜೊತೆಗೆ ನೀವು ರೆಸ್ಟ್ರಿಕೇಟ್ ಮಾಡ್ತೀನಿ ಅಂತ ಕೂಡ ಎದುರಿಸಿದ್ರೆ, ಆದರೆ ಅವನು ಅದ್ರ ಬಗ್ಗೆ ಲಾನೇ ತಿಳ್ಕೊಂಬಿಟ್ಟಿದ್ದಾನೆ, ಖಂಡಿತ ನೀವು ಆ ರೀತಿ ಮಾಡೋಕ್ಕಾಗೋದಿಲ್ಲ, ಈಗೇನಾದರೂ ಅವನು ಮೀಡಿಯಾಗೆ ಹೋದರೆ ಖಂಡಿತ ನಮ್ಮ ಕಾಲೇಜಿನ ಪ್ರೆಸ್ಟೀಜ್ ಹೊರಟೋಗ್ಬಿಡತ್ತೆ, ಹಾಗಾಗಿ ನೀವು ಅವನಿಗೆ ಅವಕಾಶ ಕೊಡೋದೇ ಸರಿ ಅಂತ ಹೇಳ್ತಾರೆ. ಹಾಗಾಗಿ ಎಚ್ ಡಿ ಕೂಡ ಸರಿ ಆಯಿತು, ಅಮ್ಮಗೆ ಜಸ್ಟ್ ಒನ್ ಗಂಟೆ ಟೈಮ್ ಕೊಡ್ತೀನಿ, ಒಂದಿನ ಎಲ್ಲ ಕೊಡೋಕ್ಕಾಗೋದಿಲ್ಲ, ಒಂದು ಗಂಟೆ ಟೈಮಲ್ಲಿ ಆಕೆ ಮತ್ತೆ ಪ್ರೆಸೆಂಟೇಷನ್ನ ಪ್ರಿಪೇರ್ ಮಾಡ್ಕೊಂಡು ಬಂದು ನಮ್ಮ ಮುಂದೆ ಪ್ರೆಸೆಂಟ್ ಮಾಡಬೇಕಾಗತ್ತೆ ಅನ್ನೋ ಒಂದು ಕಂಡೀಷನ್ ಹಾಕ್ತಾರೆ. ಅದಕ್ಕೆ ವಲ್ಲಭ ಕೂಡ ಖಂಡಿತವಾಗ್ಲೂ ಅಂತ ಹೇಳಿ ಒಪ್ಕೋತಾರೆ. ಈ ಕಡೆ ಅಮ್ಮು ಮಾತ್ರ ಇಲ್ಲ, ನನ್ನಿಂದ ಸಾಧ್ಯನೇ ಇಲ್ಲ, ಹೇಗಾಗತ್ತೆ, ಜಸ್ಟ್ ಒನ್ ಗಂಟೆಲ್ಲ ಇಡೀ ರಾತ್ರಿ ಕುತ್ಕೊಂಡು ಮಾಡಿರೋ ಪ್ರಾಜೆಕ್ಟ್ ಅದು, ಅಂಥದ್ರಲ್ಲಿ ಜಸ್ಟ್ ಒನ್ ಗಂಟೆಲಿ ಆ ಪ್ರಾಜೆಕ್ಟ್ ಪ್ರೆಸೆಂಟೇಷನ್ ನಾನು ರೆಡಿ ಮಾಡ್ಕೋಬೇಕು ಅಂದರೆ ಖಂಡಿತವಾಗ್ಲೂ ಅದೆಲ್ಲ ಸಾಧ್ಯ ಇಲ್ಲ ವಲ್ಲಭ, ನನ್ನಿಂದ ಆಗೋದೇ ಇಲ್ಲ ಅಂತ ಹತ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಆದರೆ ಇಲ್ಲಿ ವಲ್ಲಭ ಇಲ್ಲ ಅಮ್ಮು, ನಿನ್ನಿಂದ ಹಾಗೆ ಆಗತ್ತೆ, ಇಡೀ ಕಾಲೇಜ್ಗೆ ನೀನೇ ಇಂಟೆಲಿಜೆಂಟ್, ಅಂಥದ್ರಲ್ಲಿ ನಿನ್ನಿಂದ ಆಗೋದಿಲ್ವಾ, ನೋಡು ಅಬ್ದುಲ್ ಕಲಾಂ ಎಲ್ಲ ಎಷ್ಟು ಕಷ್ಟಪಟ್ಟು ಏನೇನೋ ಅಚೀವ್ ಮಾಡಿದ್ದಾರೆ, ಸೋತಿ ಅಂತ ಕೂತಿದ್ದಾರೆ, ಅವ್ರು ಇವತ್ತು ಮಿಸೈಲ್ ಮ್ಯಾನ್ ಹಾಕ್ತಿದ್ರೆ ಖಂಡಿತವಾಗ್ಲೂ ಅವರ ಅಚೀವ್ಮೆಂಟ್ಸ್ನ ನೋಡು, ಖಂಡಿತ ಸಾಧ್ಯ ಇಲ್ಲ ಅನ್ಕೊಳ್ಳೋದು ಎಲ್ಲವೂ ಕೂಡ ನಮ್ಮಿಂದ ಸಾಧ್ಯ ಆಗತ್ತೆ, ಮಾಡಬೇಕು ಅನ್ನೋ ಹಠ ಛಲ ಇರಬೇಕು ಅಷ್ಟೇ ಅಂತ ಹೇಳಿ ಇಲ್ಲಿ ವಲ್ಲಭ ಅಮ್ಮುವನ್ನ ಮೋಟಿವೇಟ್ ಮಾಡ್ತಿದ್ದಾರೆ. ಕೊನೆಗೂ ಕೂಡ ಖಂಡಿತವಾಗ್ಲೂ ನಾನು ಮಾಡ್ತೀನಿ, ನನ್ನಿಂದ ಆಗತ್ತೆ ಅಂತ ಅಮ್ಮು ಹೇಳಿದ ತಕ್ಷಣ ವಲ್ಲಭಂಗೆ ಫುಲ್ ಖುಷಿ ಆಗ್ಬಿಡತ್ತೆ. ಕೊನೆಗೂ ಇಲ್ಲಿ ವಲ್ಲಭ ಅಮ್ಮು ಜೊತೆ ನಿಂತಿದ್ದಾರೆ. ಈ ಕಡೆ ಅಮ್ಮು ಕೂಡ ರಾತ್ರಿ ಮಾಡಿದ ಎಲ್ಲ ಒಂದು ಪ್ರಾಜೆಕ್ಟ್ ಪ್ರೆಸೆಂಟೇಷನ್ ಅನ್ನ ಜಸ್ಟ್ ಒಂದು ಗಂಟೆ ಒಳಗಡೆನೆ ಇಲ್ಲಿ ಪ್ರೆಸೆಂಟ್ ಮಾಡೋದಕ್ಕೆ ಎಲ್ಲ ರೀತಿ ತಯಾರಿ ಮಾಡ್ಕೋತಿದ್ದಾಳೆ. ಇತ್ತ ಕಡೆ ಪ್ರಿಯಾ ಮನೆಯಲ್ಲಿ ವೀಣಾ ಮತ್ತೆ ಪ್ರಿಯಾ ಬಂಡವಾಳ ಮೀನಾ ಮುಂದೆ ಬಟ್ಟ ಬೈಲ ಆಗ್ತದೆ. ಆದ್ರೆ ಇಲ್ಲಿ ನಡೆದಿರೋ ಎಲ್ಲದವೂ ಕೂಡ ಇನ್ನೇನೋ ಆಗಿದೆ ಅನ್ನೋ ರೀತಿಯಲ್ಲಿ ವೀಣಾ ಅವರು ಪೋರ್ಟ್ರೇ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಇಲ್ಲಿ ಮೀನಾಗೆ ಅವ್ರು ಹೇಳಿರೋ ಯಾವುದೇ ಮಾತನ್ನ ಕೂಡ ನಂಬೋಕಾಗ್ತಿಲ್ಲ. ಮನೆಗೆ ಬಂದಂತಹ ಸಾಲಗಾರ ಒಂದೂವರೆ ಲಕ್ಷ ದುಡ್ಡು ಕೊಡಬೇಕು ಅಂತ ಹೇಳಿ ಹೋಗಿರ್ತಾರೆ. ಬಟ್ ಇಲ್ಲಿ ವೀಣಾ ಅವ್ರು ಬಂದಿದ್ದ ಅವ್ರಿಗೆ ನಾವು ಒಂದೂವರೆ ಲಕ್ಷ ದುಡ್ಡು ಕೊಡಬೇಕು ನಿಜ, ಬಟ್ ಪ್ರಿಯಾನ ಕೇಳಿದ್ದು ನಿಜ, ಕಲ್ಯಾಣ ಮಂಟಪದಲ್ಲಿ ಅದೇ ವಿಷಯಕ್ಕೆ ಗಲಾಟೆ ಆಗಿದ್ದು. ಆದರೆ ನಾವು ನಿಮ್ಮ ಮನೆಗೆ ಹೆಣ್ಣು ಕೊಟ್ವಲ್ವಾ, ಅದೇ ಕೋಪಕ್ಕೆ ಅವತ್ತು ಕೊಟ್ಟಿರ್ಬೇಕು ಕೊಟ್ಟಿದ್ದಂಥ ದುಡ್ಡನ್ನು ಇವತ್ತು ಕೇಳೋಕೆ ಮುಂದಾಗ್ತಿದ್ದಾರೆ ಅಷ್ಟೇ ಅಂತ ಹೇಳ್ತಾರೆ. ಬಟ್ we ಮೀನಾಗೆ ಇದ್ಯಾವ್ದನ್ನ ಕೂಡ ನಂಬೋದಕ್ಕೆ ಸಾಧ್ಯ ಆಗ್ತಿಲ್ಲ. ಇನ್ನೇನೋ ನಾಟಕ ಮಾಡ್ತಿದ್ದಾರೆ, ಇನ್ನೇನೋ ಮುಚ್ಚಿಡ್ತಿದ್ದಾರೆ ಅಂತಾನೆ ಅನ್ನಿಸ್ತದೆ. ನಮಗೆ ಕಣ್ಣ ಕಾಣದಿರುವ ಸತ್ಯ ಸಾಕಷ್ಟಿದೆ, ಅದು ಏನು ಅನ್ನೋದನ್ನ ತಿಳ್ಕೋಬೇಕು ಅಂತಾನೆ ಇಲ್ಲಿ ಮೀನಾ ಮುಂದಾಗ್ತಿದ್ದಾರೆ. ಇದರ ನಡುವೆ ಮಾಧವ ಕೊಟ್ಟಿರೋ ದುಡ್ಡನ್ನ ಕೊಡೋದೇ ಸರಿ ಅಲ್ವಾ, ನೀವ್ ಯಾಕೆ ಕೊಡ್ತಾ ಇಲ್ಲ ಅಂತ ಕೂಡ ಅತ್ತೆ ಮಾವನಿಗೆ ಪ್ರಶ್ನೆ ಮಾಡ್ತಾರೆ. ಇಲ್ಲ ಇಲ್ಲ ನಾವು ಕೊಟ್ಬಿಡ್ತೇವೆ, ನಮ್ಗೆ ಯಾಕೆ ಇನ್ನೊಬ್ರು ದುಡ್ಡು ವಿಷಪ್ರಾಶನ ಇದ್ದಾಗೆ ಪಾಷಾಣ ಇದ್ದಾಗೆ, ಖಂಡಿತವಾಗ್ಲೂ ನಾವು ಕೊಟ್ಬಿಡ್ತೀವಿ ಅಂತ ಹೇಳಿ ಇಲ್ಲಿ ಪ್ರಿಯಾ ಅಮ್ಮ ಮತ್ತೆ ಅಪ್ಪ ಹೇಳ್ತಾರೆ. ಈ ಕಡೆ ಪ್ರಿಯಾ ಇನ್ನೇನು ಸಿಕ್ಕಿಬಿದ್ವಿ ಅಂತ ಅನ್ಕೊಂಡು ಪೇಚಿಗೆ ಸಿಕ್ಕಾಕೊಂಡಿದ್ರು. ಬಟ್ ವೀಣಾ ಅವರ ಕುತಂತ್ರ ಬುದ್ಧಿಯಿಂದ ಮತ್ತೂ ಕೂಡ ಅವರು ಬಚಾವಾಗಿದ್ದಾರೆ. ತದನಂತರ ಇಲ್ಲಿ ಪ್ರಿಯಾ ಹತ್ರ ಹೋಗಿದೆ, ನೋಡು ಪ್ರಿಯಾ, ಈಗ ಇದ್ದಂಥ ದುಡ್ಡನ್ನ ಕೊಟ್ಟಿದ್ವಿ, ಇನ್ನೂ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಡಬೇಕು, ಒಂದು ಲಕ್ಷದ ಹತ್ತು ಸಾವಿರನ ನಿನ್ನ ಗಂಡನಿಂದ ಕೇಳಿ ತೊಗೊಂಡ್ರೆ ಹತ್ತು ಸಾವಿರ ಹೊಂದಿಸಿ ಕೊಟ್ಬಿಡ್ತೀವಿ ಕಣೆ, ಅಂದಾಗ ಹೇಗಮ್ಮ ಸಾಧ್ಯ ಆಗುತ್ತೆ? ಜಸ್ಟ್ ಒಂದಿನ ಆಗಿದೆ ಮದುವೆ ಆಗಿ, ಅವ್ರಿಗೆ ಏನು ಅನ್ಕೊಳ್ಳೋದಿಲ್ಲ ಅಂದಾಗ, ಹೋ ಗಂಡನ ಮನೆಗೆ ಹೋಗಿದ್ದೆ, ಗಂಡನ ಮನೆಯೇ ನಿನ್ನವರು ಅನ್ಕೊಂಡ್ಬಿಟ್ಟೆ ಅಲ್ವಾ, ನಾವು ಯಾರೂ ಏನೂ ಆಗಬೇಕಾಗಿಲ್ಲ ಅಲ್ವಾ, ಸರಿ ಆಯಿತು ಬಿಡು, ನಿಂದೇನು ಮದುವೆ ಮಾಡಿ ಮುಗಿಸಿದ್ವಿ, ಸಾಲ ತೀರಿಸ್ಬೇಕು, ಮಗಳು ಇನ್ನೊಬ್ಳು ಮಗಳನ್ನ ಮದುವೆ ಮಾಡಬೇಕು ಬಿಡು, ನಮ್ಮ ಕಷ್ಟ ನಿನಗೆ ಅದಕ್ಕೆ, ನಾವು ಯಾರೂ ಅಲ್ವಾ ನಿನಗೀಗ ಅಂತ ಹೇಳಿ ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಪ್ರಿಯಾ ಅಮ್ಮ. ಆಗ ಪ್ರಿಯಾಗ ನೀವು ದಯವಿಟ್ಟು ಆ ರೀತಿ ಅನ್ಕೋಬೇಡಿ ಅಮ್ಮ, ನಾನು ಟ್ರೈ ಮಾಡ್ತೀನಿ ಅಂದಾಗ ಯಾವಾಗ ಟ್ರೈ ಮಾಡ್ತೀಯಾ ಏನು, ನಾಳೆನೇ ಕೇಳ್ತೀಯ ಅಂದಾಗ ಅಮ್ಮ ದಯವಿಟ್ಟು ಇಷ್ಟು ಹಿಂಸೆ ಮಾಡಬೇಡ, ಕೇಳಬೇಕಲ್ವಾ, ಕೇಳ್ತೀನಿ ಇರು ಅಂತ ಕೂಡ ಹೇಳ್ತಾರೆ. ಆದರೆ ಪ್ರಿಯಾ ಅವ್ರಿಗೆ ಇಪ್ಪತ್ತು ಸಾವಿರ ಎಲ್ಲಿಂದ, ಐವತ್ತು ಸಾವಿರ ಎಲ್ಲಿಂದ ಬಂತು ಅಂದ್ಕೊಂಡ್ರೆ ಅಲ್ಲಿ ನಂದ ಅವ್ರಿಗೆ ಬಂದಂಥ ಒಂದಷ್ಟು ಗಿಫ್ಟ್ಸನ್ನು ಮದುವೆ ಮನೆಯಲ್ಲಿ ಗಿರಿಜಾ ಅವರಿಂದ ಮೀ ವೀಣಾ ಅವರು ತೊಗೊಂಡಿದ್ರು, ಕೊಟ್ಬಿಡ್ತೀನಿ ಅಂತ. ಈ ಕಡೆ ನಂದ ಅವರು ಯಾರ್ಯಾರು ಏನೇನು ಕೊಟ್ಟಿದ್ರು ಅನ್ನೋ ಲಿಸ್ಟ್ ಮಾಡಬೇಕಾದ್ರೆ ಗಿರಿಜಾ ಅವರು ವಿಷಯ ಹೇಳ್ತಾರೆ, ತರ್ಸ್ಕೊಳ್ಳೋಣ ಅಂತ ಕೂಡ ಹೇಳ್ತಾರೆ. ಬಟ್ ನಂದ ಅವರೇ ಬೇಡ ಬೇಡ, ಅವ್ರಿಗೂ ಕೂಡ ತುಂಬ ಖರ್ಚಾಗಿರತ್ತೆ, ಆ ದುಡ್ಡನ್ನು ಅವರೇ ಇಟ್ಕೊಳ್ಳಿ, ಅವ್ರ ಕಷ್ಟಕ್ಕಾಗತ್ತೆ ಅಂತ ಕೂಡ ಹೇಳ್ತಾರೆ. ಇಲ್ಲಿ ವೀಣಾ ಅವ್ರದ್ದು ತಂದೆ ದುಡ್ಡು ಅನ್ನೋ ರೀತಿಲಿ ಪೋಟ್ರೆ ಮಾಡ್ತಿದ್ದಾರೆ, ಆಲ್ರೆಡಿ ಐವತ್ತು ಸಾವಿರನ ಎಗ್ರಿಸಿದ್ದಾರೆ ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ಪ್ರಿಯಾ ಮತ್ತು ವೀಣಾ ಒಂದಷ್ಟು ನಾಟಕಗಳು ಮೀನಾಗೆ ಗೊತ್ತಾಗ್ತಿದೆ. ಜೊತೆಗೆ ಇಲ್ಲಿ ವೀಣಾ ಅವರು ಪ್ರಿಯಾಗೆ ನಿನ್ನ ಅತ್ತಿ ಮಾವ ಗಂಡನನ್ನ ನಿನ್ನ ಕಪಿಮುಷ್ಟಿಲಿ ಇಟ್ಕೋಬೇಕು ಅಂತ ಹೇಳಿ ಹೇಳ್ಕೊತಿದ್ದಾರೆ ಹೇಳ್ಕೊಡ್ತಿದ್ದಾರೆ. ಅದನ್ನ ಮೀನಾ ಕೇಳಿಸ್ಕೊಳ್ಳೋ ಚಾನ್ಸಸ್ ಇದೆ. ತದನಂತರ ಎಲ್ಲರೂ ಕೂಡ ವಾಪಸ್ ನಂದ ಅವರ ಮನೆಗೆ ಬರ್ತಾರೆ. ವಲ್ಲಭ ಮತ್ತೆ ಅಮ್ಮು ಕೂಡ ಅಲ್ಲಿ ಪ್ರಾಜೆಕ್ಟ್ ಪ್ರೆಸೆಂಟೇಷನ್ ಮಾಡ್ತಾರೆ. ಜೊತೆಗೆ ಇಲ್ಲಿ ಅಮ್ಮು ಸೂಪರ್ಬಾಗೆ ಮಾಡ್ತಾಳೆ, ನಿಜಕ್ಕೂ ಎಲ್ಲರೂ ಕೂಡ ಚಪ್ಪಾಳೆ ಹೊಡಿತಾರೆ. ಕೊನೆಗೂ ಖುಷಿಯಿಂದ ವಲ್ಲಭ ಮತ್ತೆ ಅಮ್ಮು ಕೂಡ ಮನೆಗೆ ಬರ್ತಾರೆ. ಈ ಕಡೆ ಮನೆಗೆ ಬರ್ತಿದ್ದಾಗೆ ನಂದ ಅವರು ಏನದಲ್ಲ ಕಾಲೇಜಲ್ಲಿ ಗಲಾಟೆ, ಯಾರಾದರೂ ಈ ರೀತಿ ಮಾಡ್ತಾರಾ ಹಾಗೆ ಹೀಗೆ ಅಂತ ಹೇಳಿ ಮಗ ಮತ್ತೆ ಸುಸಿಯನ್ನ ಬೈತಿದಾರ. ಇತ್ತ ಕಡೆ ಪ್ರಿಯಾ ಕೂಡ ಹೌದು ಮಾವ ಹೇಳ್ತಿರೋದು ನಿಜಾನೇ ಅಲ್ವಾ, ಯಾಕೆ ನೀವು ಆ ರೀತಿ ಎಲ್ಲ ಗಲಾಟೆ ಮಾಡಬೇಕಿತ್ತು ಅಂತ ಮಾವನ್ ಪರ ನಿಂತ್ಕೊಂಡು ಬ್ಯಾಟಿಂಗ್ ಮಾಡ್ತಿದ್ದಾಳೆ. ಇದರಿಂದಾಗೆ ನಿಜಕ್ಕೂ ಅಮ್ಮು ರೊಚ್ಚಿಗೆ ಹೇಳ್ತಿದ್ದಾಳೆ. Because ಅಲ್ಲಿ ಏನಾಯ್ತು ಏನು ಅಂತ ಗೊತ್ತಿಲ್ಲದೆ ಪ್ರಿಯಾ ಈ ರೀತಿ ಮಾತಾಡ್ತಿರೋದು ಆಕೆಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ಹಾಗಿದ್ರೆ ಏನಾಗ್ಬೋದು ಮುಂದೆ? ಅಲ್ಲಿ ಮೀನಾ ವೀಣಾ ಮಾತನ್ನ ಕೇಳಿಸ್ಕೊಂಡಿದಾರ. ಇತ್ತ ಕಡೆ ಅಮ್ಮು ಪ್ರಿಯಾ ವಿರುದ್ಧ ತಿರುಗಿ ಬೀಳ್ತಾಳ. ನಂದ ಅವ್ರಿಗೆ ಪ್ರಿಯಾ ಬಂಡವಾಳ ಗೊತ್ತಾಗತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ.